Kannada all India media ನ್ಯೂಸ್ಗೆ ಸ್ವಾಗತ. ಗೃಹ ಸಚಿವರ ವಿಶೇಷ ಕರ್ತವ್ಯ ಅಧಿಕಾರಿ ರಾಗಲಹಳ್ಳಿ dr :ಕೆ ನಾಗಣ್ಣನವರ 56ನೇ ಹುಟ್ಟುಹಬ್ಬದ ಪ್ರಯುಕ್ತ ಬೆಳ್ಳಿ ಲೋಕೇಶ್ ಅವರ ಫೌಂಡೇಶನ್ ಅವರ ವತಿಯಿಂದ ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನೆನಪು ಮತ್ತು ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಸ್ಮರಣಾರ್ಥ ಕಾರ್ಯಕ್ರಮ ಹಾಗೂ ಆಟೋ ಚಾಲಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಗಿತ್ತು. ಕಾಂಗ್ರೆಸ್ ಮುಖಂಡರಾದ ಪ್ರವೀಣ್ ಕುಮಾರ್ ಅವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಜೊತೆಗೆ ಅಪ್ಪು ಅಭಿಮಾನಿ ಸಂಘ, ಶಂಕರ್ ನಾಗ್ ಅಭಿಮಾನಿ ಬಳಗ ಮತ್ತು ಡಾಕ್ಟರ್ ಕೆ ನಾಗಣ್ಣನವರ ಅಭಿಮಾನಿ ಬಳಗ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನೀಡುವುದರ ಮೂಲಕ ಅವರನ್ನ ಹರಸಿ ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಸರ್, ಹಾಗೆ ಗ್ರೂಪ್ ಗ್ರೂಪ್ ನಿಂತ್ಕೊಳ್ಳಿ. ಅಣ್ಣ ಅಣ್ಣ ಇರ್ಲಿ, ಹೂವು ಹಾಗೆ ಇರ್ಲಿ. ಹಲೋ, ಹೂವು ಹೂವು ಹಾಗೆ ಇರ್ಲಿ.
ಸಂಭ್ರಮದಿಂದ ಪುಷ್ಪಾರ್ಚನೆಯನ್ನು ಮಾಡುವುದರ ಮೂಲಕ ಸನ್ಮಾನ್ಯ ಶ್ರೀ
ಪ್ರವೀಣ್ ಅಣ್ಣ, ಪ್ರವೀಣ್ ಅಣ್ಣ,
ಹೃದಯಪೂರ್ವಕವಾಗಿ ಅಭಿನಂದಿಸಲಾಗ್ತಾ ಇದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಪ್ರವೀಣ್ ಅಣ್ಣ.
ಐತಿಹಾಸಿಕ ನಗರ ಶಿರಾದಲ್ಲಿ ಇಂದಿನ ಸಂಭ್ರಮ.
ಶಿರಾ ತಾಲೂಕಿನ ಸಮಸ್ತ ಬಂಧುಗಳು, ಮಿತ್ರರು, ನನಗೆ ಗೊತ್ತಿಲ್ಲದ ರೀತಿಯಲ್ಲಿ ಈ ತರ ಆಡಂಬರ ಆಚರಣೆ ಬೇಡ ಅಂತಂದ್ರು ಕೂಡ ಅಭಿಮಾನದಿಂದ ನಮ್ಮ ಅವರ ತಂಡ ಜವಾಬ್ದಾರಿಯನ್ನ ಹೆಚ್ಚಿಸುತ್ತೆ. ಇವತ್ತು ಇದಕ್ಕೆ ನಾನು ಇವತ್ತೇನು ಇವು ಆಚರಣೆ ಮಾಡಿದ ಮೂಲ ಕಾರಣ ನಮ್ಮ ನಿಮ್ಮೆಲ್ಲರ ಮನೆಯ ಮಗ, ಅಜಾತ ಶತ್ರು, ಮಾನ್ಯ ಗೃಹ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇವತ್ತು ಈ ಮಟ್ಟಕ್ಕೆ ಕಳಿಸಿದ್ದಾರೆ. ಅದೇ ರೀತಿ ನಮ್ಮ ಶಿರಾ ತಾಲೂಕಿನ ಜನಪ್ರಿಯ ಶಾಸಕರು, ದೆಹಲಿ ಪ್ರೆಸಿಡೆಂಟ್ ನಮ್ಮ ಮಾವನವರು ಜಯಚಂದ್ರ ಸಾಹೇಬರು ಕೂಡ ಆಶೀರ್ವಾದ ಮುಖೇನ ಈ ಕಾರ್ಯವನ್ನ, ಕೆಲಸವನ್ನ ಮಾಡಕ್ಕೆ ನನ್ನನ್ನು ಹಚ್ಚಿದ್ದಾರೆ. ಅದೇ ರೀತಿ ನಾನು ಅವರ ಆಶಯ ಏನು, ಜಯಚಂದ್ರ ಸಾಹೇಬರು ಮತ್ತು ಪರಮೇಶ್ವರ್ ಸಾಹೇಬರ ಆಶಯ ಏನಿದೆ ಅದೇ ರೀತಿ ನಡ್ಕೊಳ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ಕೂಡ ಏನು ಜಿಲ್ಲೆಯ ಅಭಿವೃದ್ಧಿ ಇರ್ಬೋದು ಮತ್ತು ತಾಲೂಕಿನ ಅಭಿವೃದ್ಧಿ ನಮ್ಮ ಜೊತೆ ಸೇರಿ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಇದೇ ರೀತಿ ಇರಲಿ ಅಂತೇಳಿ ಮತ್ತು ಈ ತರ ಆಚರಣೆ ಮಾಡ್ತಕ್ಕಂಥ ನಮ್ಮ ಪ್ರವೀಣ್ ಮತ್ತು ವಂದನೆಯವರ ತಂಡಕ್ಕೆ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಸಂವಿಧಾನ ಶಿಲ್ಪಿ, ಇವತ್ತೇನಿವತ್ತು ನಮ್ಮ ದೇಶ ಜಾತ್ಯತೀತವಾಗಿ ಎಲ್ಲಾ ಧರ್ಮದ ಎಲ್ಲ ಜನರು ನೆಮ್ಮದಿಯಾಗಿ ಬಾಳ್ತಾ ಇದ್ದಾರೆ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೃಷ್ಟಿಸಿದಂತ ಸಂವಿಧಾನದಿಂದ ಇವತ್ತು ದೇಶ ರಾಷ್ಟ್ರ ನೆಮ್ಮದಿಯಾಗಿದೆ. ಆ ಮಹಾಪುರುಷನ, ಆ ಮಹಾತ್ಮನ ವಿಗ್ರಹಕ್ಕೆ ಆ ಮಾಲಾರ್ಪಣೆ ಮಾಡುವ ಮುಖೇನ ಇವತ್ತು ಈ ಕಾರ್ಯಕ್ರಮವನ್ನು ನನಗೆ ಮಾಡಿಸಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದಿಸುತ್ತೇನೆ. ಶಂಕರನಾಗಣ್ಣ ಕರಾಟೆ ಕಿಂಗ್ ಅವರು ಆಕ್ಚುಲಿ ಅವರೇ ಅಭಿವೃದ್ಧಿ ತಾಂತ್ರಿಕ ವ್ಯಕ್ತಿ. ಮತ್ತು ಇನ್ನೊಬ್ಬ ನಮ್ಮ ಪುನೀತ್ ರಾಜ್ಕುಮಾರ್ ಅವರು, ಅವ್ರಿಗೆ ಗೊತ್ತಿಲ್ಲದೆ ಎಷ್ಟೋ ಸಮಾಜ ಕಾರ್ಯಗಳನ್ನು ಮಾಡಿದ್ದಾರೆ. ಅವರು ಸತ್ತ ಹೊರಗಡೆ ಬಂತು ಅಂತ ಪುಣ್ಯಾತ್ಮನ ಸನ್ನಿಧಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ಏನು ಶಂಕರನಾಗಣ್ಣ ಬರ್ತ್ಡೇ ಮತ್ತು ಅಪ್ಪು ಅಣ್ಣರ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಭುವನೇಶ್ವರಿ ತಾಯಿಯಮ್ಮ ಪುಷ್ಪಾರ್ಚನೆ ಮಾಡುವ ಮೂಲಕ ಅದ್ಭುತ ಮತ್ತು ರಕ್ತದಾನ ಶಿಬಿರಗಳನ್ನು ಮಾಡೋದಕ್ಕೆ ಈ ತಂಡ ಏನು ನಮ್ಮ ಏನು ಪ್ರವೀಣ್ ಕುಮಾರ್ ಮತ್ತು ನಮ್ಮ ವರ್ಗೀಯರ ತಂಡ ಇವತ್ತು 3-4 ಒಂದು ವಾರದಿಂದ ಶ್ರಮ ವಹಿಸಿ ನಮ್ಮ ಕಲ್ಕೋಟೆ ನಮ್ಮ ಲಿಂಗಣ್ಣವರು ಎಲ್ಲರೂ ಸುಮಾರು ಚಂದ್ರಶೇಖರ್ ನಮ್ಮ ಟೀಚರು ಎಲ್ಲರೂ ತಂಡಗಳು ಇವತ್ತು ನಾನು ಹೇಳಕ್ ಹೋದ್ರೆ ಸಾವಿರಾರು ಜನ ಇದ್ದಾರೆ. ದಯಮಾಡಿ ಯಾರು ಅನ್ಯತಾ ಭಾವಿಸಬಾರ್ದು. ನಮ್ಮ ಬೈರೇಗೌಡ ಅಂತ ನಮ್ಮ ಬೈರ ಇದ್ದಾನೆ, ಅವ್ರು ಭೈರಪ್ಪ ಎಲ್ಲರೂ ಸೇರ್ಕೊಂಡು ಮಾಡಿದ್ವಿ. ಇದೇ ತರ ಕಾರ್ಯಕ್ರಮನ ಸಮಾಜಮುಖಿಯಾಗಿ ಮಾಡೋಣ. ಯಾವುದೇ ಒಂದು ಆಚರಣೆ ಆಚರಣೆ ಉಳಿಬಾರ್ದು, ಅದು ಸಾವಿರಾರು ಜನಕ್ಕೆ ಅನುಕೂಲ ಆಗ ಕಾರ್ಯಕ್ರಮವನ್ನ ಮುಂದಿನ ದಿನಗಳಲ್ಲಿ ಸಮಾಜಮುಖಿ ಕಾರ್ಯಕ್ರಮ ಮಾಡೋದ್ರ ಮುಖೇನ ಈ ತರ ಆಚರಣೆಯನ್ನು ಮಾಡೋಣ. ನಿಮ್ಮೆಲ್ಲ ಸಹಕಾರ, ಪ್ರೀತಿ, ಆಶೀರ್ವಾದ ಸದಾ ನನ್ನ ಮೇಲೆ ಇರ್ಲಿ. ನನ್ನ ಉಸಿರಿರುವವರೆಗೂ ಈ ತಾಲೂಕಿನ ಇಷ್ಟೇ ಜನ ಇಷ್ಟಕ್ಕೆ ಬರ್ರಿ, ಎಷ್ಟೊತ್ತಾದ್ರೆ ಫೋನ್ ಮಾಡಿ ನನ್ನ ಸಣ್ಣ ನನ್ನ ಕೈಲಾದ ಸೇವೆಯನ್ನ ನನ್ನ ಜನತೆಗೆ, ನಮ್ಮ ಜನತೆಗೆ ನಾನು ಮಾಡ್ತೇನೆ ಅಂತ ಹೇಳ್ತಾ, ನೀವೇನು ನನಗೆ ಋಣವನ್ನ ಕೊಟ್ಟಿರ್ತೀರಿ, ನನಗೆ ಒಂದು ಸಣ್ಣವನ್ನ ಸೇವೆ ಮಾಡ್ತೀರಿ, ಆ ಋಣವನ್ನ ತೀರಿಸಿ ನಾನು ನನ್ನ ಜೀವವನ್ನ ಬಿಡ್ತೇನೆ, ಅದನ್ನ ಶಕ್ತಿ ಕೊಡ್ಲಿ ಅಂತೇಳಿ ಆ ತಾಯಿ ಚಾಮುಂಡ ಮತ್ತು ನಂಜಪ್ಪಯ್ಯನ ಪಾದಗಳಲ್ಲಿ, ನಮ್ಮ ನಾಗಮ್ಮ ಮಧ್ಯಮ ತಾಯಿಯಲ್ಲಿ ಬೇಡ್ಕೊಳ್ತೇನೆ.